ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರ, ಅದೇ ರೀತಿಯಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ. ಉಡುಪಿಯಲ್ಲಿ ಮಾತ್ರ ಒಂದೇ ಜಿಲ್ಲೆಯಲ್ಲಿ ಎರಡು ಹಂತದ ಮತದಾನ ನಡೆಯುತ್ತೆ. ಕಾರಣ ಏನಂದ್ರೆ ಶಿವಮೊಗ್ಗಕ್ಕೆ ಬೈಂದೂರು ಸೇರುತ್ತೆ. ಈ ಕಾರಣದಿಂದಲೇ ಈ ಕ್ಷೇತ್ರನು ಈಗ ಬಹಳಷ್ಟು ಜಿದ್ದಾಜಿದ್ದಿಗೆ ಕಾರಣವಾಗಿದೆ. ಶಿವಮೊಗ್ಗದಲ್ಲಿ ಯಾವತ್ತೂ ಈಶ್ವರಪ್ಪ ಅವರು ಬಂಡಾಯವನ್ನು ಸಾರಿದ್ರು, ಈ ಕಾರಣದಿಂದಾಗಿ ಬಹಳಷ್ಟು ಜಿದ್ದಾಜಿದ್ದಿಗೆ ಕಾರಣವಾಗಿದೆ. ಇವತ್ತು ರಾಜಕೀಯದ ಒಂದಷ್ಟು ಅನುಭವಗಳನ್ನ ರಕ್ತಗತವಾಗಿ ಕೂಡಿಸ್ಕೊಂಡು ಬಂದಿರುವಂತಹ ಗೀತಾ ಶಿವಣ್ಣ ಅವರು ನಮ್ಮ ಜೊತೆ ಇದ್ದಾರೆ. ಟ್ರೆಂಡ್ ಹೇಗಿದೆ ಹೇಳೋಣ. ನಮಸ್ತೆ ಮೇಡಮ್, ಹೇಗಿದೆ ಮೇಡಮ್ ಟ್ರೆಂಡ್?
ಇಲ್ಲ, ನಾವು ತುಂಬ we are very strong. ಶಿವಮೊಗ್ಗದಲ್ಲಿ ನಾವು ತುಂಬ ಸ್ಟ್ರಾಂಗ್ ಆಗಿದ್ದೀವಿ, ಯಾಕಂದರೆ ಜನ ತುಂಬ ಪಾಸಿಟಿವ್ ಆಗಿದ್ದಾರೆ ನಮ್ಮ ಜೊತೆಗೆ. ಅದನ್ನೇ ನಾನು ಲಾಸ್ಟ್ ಎಲೆಕ್ಷನ್ಗೂ ಈ ಎಲೆಕ್ಷನ್ಗೂ ನೋಡಿದ್ರೆ ನನಗೆ ಈ ಸರಿದು ತುಂಬ ತುಂಬಾ ಸಪೋರ್ಟ್ ಇದೆ ಅಂತ ನಂಗೆ ಅನ್ನಿಸ್ತಾ ಇದೆ.
ಈಶ್ವರಪ್ಪ ಅವರಿಗೆ ಸ್ಪರ್ಧೆ ಮಾಡೋದು ನಿಮ್ಗೆ ಅನುಕೂಲ ಆಗ್ತಿದೆ?
ಇಲ್ಲ, ನಾನು ಅದು ಅದನ್ನೆಲ್ಲ ನಾನು ಜಾಸ್ತಿ ಯೋಚನೆ ಮಾಡೋಕ್ಕೆ ಹೋಗಲ್ಲ. ನಮ್ಗೆ ಆಪೋಸಿಟ್ ಯಾರಿದ್ರೆ ನಾನು ನನ್ನ ಕೆಲಸ ಮಾಡ್ತಾಯಿದ್ದೀನಿ, ನಾನು ಜನರಿಗೆ ಮನವರಿಕೆ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ದಟ್ ಒಂದು ಚಾನ್ಸ್ ಕೊಟ್ಟರೆ, ನನಗೊಂದು ಅವಕಾಶ ಕೊಟ್ಟರೆ ನಾನು ಏನೇನು ಕೆಲಸ ಮಾಡ್ತೀನಿ ಅಂತ ನೋಡೋಕ್ಕೊಂದು ಅವಕಾಶ ಕೊಡಿ ಅಂತ ಕೇಳ್ತಾ ಇದ್ದೀನಿ.
ಈಗ ಶಿವಣ್ಣವರ ಒಂದಷ್ಟು ತಾರಾ ಒಂದು ಮೆರುಗುಗಳು ಇರ್ಬೋದು, ಒಂದಷ್ಟು ಪ್ರಚಾರ ಇವೆಲ್ಲ ನಿಮ್ಗೆ ಹೇಗೆ ಹೆಲ್ಪ್ ಆಗ್ತಿದೆ ಶಿವಣ್ಣನ ಸಪೋರ್ಟ್ ಇಂದ?
ಗ್ಯಾರಂಟಿ ಹೆಲ್ಪ್ ಆಗ್ತದೆ. ನಾವಿಬ್ಬರು ಒಟ್ಟಿಗೆ ಮಾಡ್ತಾ ಇದ್ದೀವಿ. ಆಮೇಲೆ ಇಲ್ಲಿ ಬೈಂದೂರಲ್ಲಿ ಕೂಡ ನಮ್ಮ ಮುಖಂಡರುಗಳೆಲ್ಲ ನಮ್ಮ ಜೊತೆಗಿದ್ದು, ನಮಗೆ ನಮ್ಮ ತಂದೆ ಜೊತೆಗಿದ್ದವರು ಕೂಡ ಇವತ್ತು ನಮ್ಮ ಜೊತೆಗೆ ಬಂದು ಕ್ಯಾಂಪೇನ್ ಮಾಡ್ತಾ ಇದ್ದಾರೆ. ಸೊ ಅವರು ಶಿವರಾಜ್ ಕುಮಾರ್ ಇರೋದ್ರಿಂದ ಹೆಲ್ಪ್ ಆಗುತ್ತೆ, ಯಾಕಂದರೆ ಜನ ಅವ್ರ ಮಾತುಗಳನ್ನು ಕೂಡ ಕೇಳಕ್ಕೆ ಇಷ್ಟಪಡ್ತಾರೆ.
ಈಗ ನಮ್ಮ ನಮ್ಮದೊಂದು ಉಡುಪಿ ಜಿಲ್ಲೆ ಒಂದು ಪೀಸ್ ನಿಮ್ ಜೊತೆ ಇದೆ ಈಗ, ಯಾಕಂದ್ರೆ ಶಿವಮೊಗ್ಗಕ್ಕೂ ಒಂದು ಬೈಂದೂರು ಸೇರುತ್ತೆ.
ಸೊ ಅದು ಅದು
ನಮಗೂ ಒಂದು ಕುತೂಹಲ ಇದೆ, ಗೀತಕ್ಕ ನಮ್ಗೇನು ಒಂದು ಆಶ್ವಾಸನೆ ಕೊಡ್ತಾರೆ ಅಂತ. ಏನ್ ಕೊಡ್ತೀರಿ ಮೇಡಮ್?
ನಾನು ಬೈಂದೂರು ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಶಿವಮೊಗ್ಗದ ಬೇರೆ ಭಾಗದಿಂದ ಇದು ಸ್ವಲ್ಪ ನಾವೆಲ್ಲ ಘಟ್ಟದ ಮೇಲಿದ್ದೀವಿ, ಇದು ಘಟ್ಟದ ಕೆಳಗಿದೆ, ಅಷ್ಟೇ ಡಿಫ್ರೆನ್ಸು. ಆಮೇಲೆ ಇಲ್ಲಿಯ ಸಮಸ್ಯೆಗಳು ಸ್ವಲ್ಪ ಬೇರೆ ಥರ ಅಂತ ನನಗೆ ಅನಿಸುತ್ತೆ, because ಕರಾವಳಿ ಭಾಗ ಆಗಿರೋದ್ರಿಂದ. ಸೊ ನಾನು ನಾನು ಅವ್ರ ಜೊತೆಗಿರ್ತೀನಿ. ಶಿವಮೊಗ್ಗದಿಂದ ಬೈಂದೂರು ಬೇರೆ ಏನಲ್ಲ, ಇದು ಒಂದೇ ಡಿಸ್ಟ್ರಿಕ್ಟು, ಒಂದೇ ಜಿಲ್ಲೆ. ಸೊ ಇದು ನನ್ನ ಡಿಸ್ಟ್ರಿಕ್ಟ್ ಕೂಡ, ಇದು ನನ್ನ ಡಿಸ್ಟ್ರಿಕ್ಟ್ ಇದು. ಸೊ ನಾನು ಬೈಂದೂರು ಜನಕ್ಕೆ ಅಷ್ಟೇ ಹೇಳ್ತೀನಿ, ನಾನೆಲ್ಲ ಅವ್ರ ಸಮಸ್ಯೆಗಳಲ್ಲಿ ಜೊತೆಗಿದ್ದು ನಮ್ಮ ಹಿರಿಯರ ಜೊತೆಗೆ ಸಮಾಲೋಚಿಸಿ ಅವ್ರ ಕೆಲಸಗಳನ್ನೆಲ್ಲ ಮಾಡ್ಕೊಡ್ತೀನಿ ಅಂತ.
ಶಿವಣ್ಣ, ಏನ್ ಅನ್ಸುತ್ತೆ ಶಿವಣ್ಣ, ಟ್ರೆಂಡ್ ಎಲ್ಲ ನೋಡಿದ್ರೆ ಸಿಕ್ಕಾಪಟ್ಟೆ ಬಿಸಿಲಿದೆ ನಿಮಗೆ ಇಲ್ಲಿ.
ಇಲ್ಲ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಪಾಸಿಟಿವ್ ಆಗಿದೆ, ಜನನು ಸ್ಪಂದಿಸ್ತಾ ಇದ್ದಾರೆ. ಅಂದ್ರೆ ನಾವು ಕೇಳ್ಕೊಳ್ಳೋದು ಅಷ್ಟೇನೆ, ಎಲ್ರಿಗೂ ಅವಕಾಶ ಕೊಟ್ಟಾಗ ಒಂದು ಅವಕಾಶ ಅಷ್ಟೇನೆ. ಯಾಕಂದ್ರೆ ಇದರಲ್ಲಿ ನಾನಂತೂ ಯಾರು ಏನ್ ಮಾಡುದು ಅಂತ ಬಗ್ಗೆ ಮಾತಾಡಕ್ ಹೋಗಲ್ಲ. ಬಟ್ ಗೀತನ್ ಕೆಪಾಸಿಟಿ ಏನು ಅಂತ ನಾನು ಹೇಳ್ತಾ ಇದ್ದೀನಿ ಜನಗಳಿಗೆ.
ಅಲ್ಲ, ಒಂದಷ್ಟು ರಾಜಕೀಯದ ಅನುಭವಗಳು ಅವರು ಚಿಕ್ಕಂದಿನ ನೋಡಿ ಗೊತ್ತಿದೆ ಅವರಿಗೆ.
ನೋಡಿದೀವಿ, ನೋಡಿದ್ರು ನಮ್ಗೆ ಅ- ಅದ್ರ ಬಗ್ಗೆ ಅಷ್ಟು ಇದು ಗಮನ ಸೆಳೆದೆ. ಇವನ್ ನಮ್ಮ ಮಾವನು ಅದೇ ಇದ್ರಲ್ಲಿದ್ರು ನಮ್ಗೆ ಅವ್ರು ಯಾವತ್ತೂ ಬಂದ್ಬಿಟ್ಟು ಇದು ಮ- ಈ ಥರ ವಿಷಯ ಮಾತಾಡೋರು ಅಲ್ಲ. ಬಟ್ ಗೀತಾ ಅವ್ರಿಗೆ ಅಂಡರ್ ಕರೆಂಟ್ಲಿ ಅವ್ರು ನೋಡ್ಕೊತಾ ಇದ್ರು. ಅಂದ್ರೆ ಸೊ ನಮ್ಮ ನಮ್ಮ ಆಫೀಸ್ ವರ್ಕ್ ಇರ್ಬೋದು, ಶ್ರೀಮುತ್ತು ಸಿನಿ ಸರ್ವಿಸ್ ಇರ್ಬೋದು, ಇಲ್ಲಾಂದ್ರೆ ಗೀತಾ ಪಿಕ್ಚರ್ಸ್, ಇವಾಗ ಸ್ಟಾರ್ಟ್ ಆಗಿರೋ ಗೀತಾ ಪಿಕ್ಚರ್ಸ್ ಇರ್ಬೋದು, ಅಂಡ್ ಲೇಟರ್ ಆನ್ ಶಕ್ತಿಧಾಮ, ತಾಯಿ ಹೋದ್ಮೇಲೆ ಶಕ್ತಿಧಾಮ ನೋಡ್ಕೊ ಅವ್ರಿಗೆ ಆ ಕೆಪಾಸಿಟಿ ಇದೆ, ಹೋಲ್ಡಿಂಗ್ ಕೆಪಾಸಿಟಿ ಇದೆ. ಅದಕ್ಕೆ ನಾನು ಯಾವತ್ತು ಬಿಸ್ನೆಸ್ ಸೈಡ್ಲಿ ನಾವು ಹೋಗೋದಿಲ್ಲ, ನಮ್ದು ಏನಾದರೂ ಆ್ಯಕ್ಟ್ ಮಾಡ್ಬಿಟ್ಟು ಬರೋದು. ಬಟ್ ಅವ್ರಿಗೆ ಆ ಕೆಪಾಸಿಟಿ ನಮಗೆ ಇದು ಬಂದ್ಬಿಟ್ಟು ಏನೋ ಒಂದು ಸೇವೆ ಮಾಡಬೇಕು, ನಾನು ಒಂದು ದೊಡ್ಡ ಮಟ್ಟಿಗೆ ಹೋದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಭಾವನೆ ಬಂದಾಗ ಹಂಡ್ರೆಡ್ ಪರ್ಸೆಂಟ್ ಮಾಡಲಿ, ಯಾಕೆ ಮಾಡಬಾರ್ದು ಅನ್ನೋದು ನಮ್ಮ ಉದ್ದೇಶ.
ಅಂತೂ ಎಲ್ಲೋ ಎಂ ಪಿ ಆಗುವಂತ ಎಲ್ಲ ಲಕ್ಷಣಗಳು ಗೋಚರಿಸ್ತದೆ ನಿಮಗೆ.
ಏನೋ ದೇವರ ಆಶೀರ್ವಾದದಲ್ಲಿ ಆಗಲಿ ಅದು. I think Byndoor ಅಷ್ಟೇ ತುಂಬ ನಂಗೆ ಖುಷಿ ಆಯ್ತು, ಯಾಕಂದರೆ ಬೈಂದೂರಿಗೆ ನಾಲ್ಕನೇ ಸರಿ ಬರ್ತಿರೋದು. And it is very positive. Okay, Mookambike ತಾಯಿ ನಮ್ಮ ಆಶೀರ್ವಾದ ಮಾಡ್ತಾರೆ ಅನ್ನೋ ಒಂದು ಭರವಸೆ ಇದೆ.
Thank you, thank you so much, good luck Geetha.
Thank you.
ಇದು ಗೀತಾ ಶಿವರಾಜ್ ಕುಮಾರ್ ಅವರ ಮಾತು. ಅಂದ್ರೆ ಬೈಂದೂರಿನಲ್ಲಿ ಒಳ್ಳೆಯ ಪ- ಅವರಿಗೆ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಅದೇ ರೀತಿ ಶಿವಮೊಗ್ಗ ಮತ್ತು ಈ ಒಂದು ಚಿಕ್ಕಮಗಳೂರು ಉಡುಪಿ ಲೋಕಸಭಾ ಕ್ಷೇತ್ರ ಏನಿದೆ ಪಕ್ಕ ಪಕ್ಕದಲ್ಲಿದ್ದು ಕೂಡ ಬೈಂದೂರು ಮಾತ್ರ ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಸೇರುತ್ತೆ. ಒಟ್ಟಾರೆಯಾಗಿ ಮತದಾರ ಯಾರ ಪರ ಒಲವು ತೋರಿಸ್ತಾನೆ ಅನ್ನೋದನ್ನ ಕಾದು ನೋಡಬೇಕು. ಕ್ಯಾಮರಾ ಪರ್ಸನ್ ಧನುಷ್ ಜೊತೆ ನಾಗರಾಜ್ ಬರ್ಕಾಡಿ, ಸ್ಪಂದನ ಟಿವಿ, ಉಡುಪಿ.